ಸರ್, ಬೆಳಗ್ಗೆಯಿಂದ ಬಟ್ಟೆ, ಅಂಗವಿಕಲರಿಗೆ ಗಾಡಿಗಳು, ಕಲ್ಲಾದದು ಮಕ್ಕಳಿಗೆಲ್ಲ ಬುಕ್ಕು ಮತ್ತು ಬಟ್ಟೆ ಇವೆಲ್ಲ ಕೊಟ್ಕೊಂಡಿದ್ದೆ ಒಂದು ಅವ್ರ ಹೆಸರಲ್ಲೇ ಇದು ಮಾಡ್ತಾ ಇದೀವಿ ಸರ್. ಅವರೆಲ್ಲರಿಗೂ ತುಂಬ ತೋರಿಸಿದ್ರಲ್ಲ ಸರ್ ದಾರಿ, ಯಾವ ರೀತಿ ಇರಬೇಕು ಅಂತ ಜನಗಳಿಗೆಲ್ಲ ತೋರಿಸಿದ್ರಲ್ವ, ಆ ರೀತಿ ನಾವು ಇದ್ದೀವಿ ಅಷ್ಟೇ.
ಸರ್, ಅವರು ಇದ್ದಾಗ ಅವರು ಏನು ಅನ್ನೋದೇ ಗೊತ್ತಿರಲಿಲ್ಲ. ಸತ್ ಮೇಲೆ ಗೊತ್ತಾಯಿತು ಅವರು ಒಂದು ದೇವ್ರಿಗೆ ಸಂಬಂಧಪಟ್ಟವರು ಅಂತ ಗೊತ್ತಾಗೋಗಿದೆ.
ಸರ್, ಬೆಳಗ್ಗೆಯಿಂದ ಬಟ್ಟೆ, ಅಂಗವಿಕಲರಿಗೆ ಗಾಡಿಗಳು, ಕಲ್ಲಾದದು ಮಕ್ಕಳಿಗೆಲ್ಲ ಬುಕ್ಕು ಮತ್ತು ಬಟ್ಟೆ ಇವೆಲ್ಲ ಕೊಟ್ಕೊಂಡಿದ್ದೆ ಒಂದು ಅವ್ರ ಹೆಸರಲ್ಲೇ ಇದು ಮಾಡ್ತಾ ಇದೀವಿ ಸರ್.
ಪುನೀತ್ ರಾಜ್ಕುಮಾರ್ ಅಂದ್ರೆ ಅಷ್ಟೊಂದು ಇಷ್ಟನಾ?
ತುಂಬ ಇಷ್ಟ, ಪ್ರಾಣ. ನಾವು ಒಂದು ನಮ್ಗೆ ಯಾವಾಗ ಬುದ್ಧಿ ಬಂತೋ ಅವಾಗಿಂದನೂ ನಾವು ಅವ್ರ ಫ್ಯಾನ್ಸ್.
ಹಾಂ ಹಾಂ ಅವ್ರ ಸಿನಿಮಾಗಳೆಲ್ಲ ನೋಡಿದ್ದೀರಿ?
ಪುನೀತ್ ಅವರು ಅಂದರೆ ಪ್ರಾಣ. ಎಲ್ಲ ಸಿನಿಮಾಗಳು ನೋಡಿದ್ದೀವಿ,
ಹ್ಞೂ ಹ್ಞೂ ಅವ್ರಿದ್ದಾಗ ನೇರವಾಗಿ ಭೇಟಿಯಾಗಿದ್ದೀರಾ ಅವ್ರನ್ನ?
ಆಗಿದ್ದೀವಿ ಸರ್.
ಯಾಕೆ ಪ- ಪುನೀತ್ ಅವರು ಹುಟ್ಟುಹಬ್ಬದಲ್ಲಿ ಈ ರೀತಿಯಾದ ಒಂದು ಸಮಾಜಮುಖಿ ಕಾರ್ಯವನ್ನು ಮಾಡಬೇಕು ಅನ್ನೋದು ಸರ್?
ಅವರೆಲ್ಲರಿಗೂ ತುಂಬ ತೋರಿಸಿದ್ರಲ್ಲ ಸರ್ ದಾರಿ, ಯಾವ ರೀತಿ ಇರಬೇಕು ಅಂತ ಜನಗಳಿಗೆಲ್ಲ ತೋರಿಸಿದ್ರಲ್ವ, ಆ ರೀತಿ ನಾವು ಇದ್ದೀವಿ ಅಷ್ಟೇ.
ಎಷ್ಟು ವರ್ಷದಿಂದ ಮಾಡ್ತಾ ಬರ್ತಾ ಇದ್ದೀವಿ ಸರ್?
ಈಗ ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀವಿ ನಾವು, ನಾಲ್ಕು ವರ್ಷದಿಂದ ಸರ್.
ಏನೇನು ರೀತಿ ಏನೇನು ಮಾಡ್ಕೊ ಬರ್ತಾ ಇದ್ದೀವಿ?
ಪ್ರತಿ ವರ್ಷವೂ ಇದೇ ಥರ ಮಕ್ಕಳಿಗೆ ಸ್ಕೂಲ್ ಬಟ್ಟೆ, ಬುಕ್ಸು ಮತ್ತು ಈ ಥರ ಬಡವ್ರಿಗೆಲ್ಲ ಬಟ್ಟೆಗಳು, ಊಟ ಈ ಥರ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಇಲ್ಲೇನು ಅವ್ರ ಪ್ರತಿಮೆ ನಿರ್ಮಾಣ ಮಾಡೋಕ್ಕೆ ಪ್ಲಾನ್ ಮಾಡಿದ್ದೀರಾ?
ಹೌದು ಸರ್, ಮಾಡ್ತೀವಿ ಸರ್. ನೆಕ್ಸ್ಟ್ ವರ್ಷ ಈ ಜಾಗದಲ್ಲಿ ಅವ್ರದ್ದು ಸ್ಟ್ಯಾಚು ಹಾಕ್ಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀವಿ.
ಇದೆಲ್ಲ ಗ್ರ್ಯಾಂಡಾಗಿ ಮಾಡಬೇಕು, ಪುನೀತ್ ಹೆಸರು ಪರ್ಮನೆಂಟಾಗಿ ಉಳಿಬೇಕು ಈ ರೋಡಲ್ಲಿ. ಒಂದು ಈ ಜಾಗದಲ್ಲಿ ಪುನೀತ್ ಹೆಸರು ಅಂದರೆ ಯಾರು ಕೇಳಿದ್ರು ಪುನೀತು ಈ ಜಾಗದಲ್ಲಿ ಒಳ್ಳೆ ಫಂಕ್ಷನ್ ಮಾಡ್ತಾರೆ ಅನ್ಬೇಕು, ಆ ಥರ ಮಾಡಲೇಬೇಕು ಅಂದ್ಬಿಟ್ಟು ಬಸವರಾಜ್ ಅವರು ಎಲ್ಲನೂ ಹೇಳಿ, ನೀವೆಲ್ಲ ಆ ಥರ ಮಾಡಪ್ಪ, ನಿಮ್ಗೆ ಏನೇನು ಸಪೋರ್ಟ್ ಬೇಕು ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ನಾವು ಎಲ್ಲ ಇಂತ ಮಾಡ್ತಾಯಿದ್ದೀವಿ.
ಏ ಬೆಳಗ್ಗೆಯಿಂದ ಏನೇನು ಕಾರ್ಯಕ್ರಮ ಇದೆ? ಸಂಜೆಗೆ ಏನಿರುತ್ತೆ?
ಬೆಳಗ್ಗೆಯಿಂದ ಲೇಡೀಸ್ಗೆಲ್ಲ ಸೀರೆಗಳು ಇದು ಕೊಡ್ತಾಯಿದ್ದೀವಿ, ವಯಸ್ಸಾದವ್ರಿಗೆಲ್ಲ ಬಟ್ಟೆ ಮಾಮೂಲಿ ಪಂಚೆ ಇದು ಎಲ್ಲ ಕೊಡ್ತಾಯಿದ್ದೀವಿ, ತಳ್ಳ ಗಾಡಿ ಮತ್ತು ಅಂಗಡಿಕರಿಗೆಲ್ಲ ಸ್ಕೂಟ್ರ್ ಕೊಡ್ತಾಯಿದ್ದೀವಿ ಮೂರು ಚಕ್ರದ್ದು. ಅದು ನಾಳೆ ಕೊಡಬೇಕು ಅಂದ್ಬಿಟ್ಟು ಎಲ್ಲ ಇದು ಮಾಡಿದ್ವಿ. ಇವತ್ತೆಲ್ಲ ಎಮ್ ಎಲ್ ಎ ಅವರು ಇರಲಿಲ್ಲ, ಅದರಿಂದ ಅವ್ರ ಕೈಯಲ್ಲೇ ಕೊಡಿಸ್ಬೇಕು ಅಂದ್ಬಿಟ್ಟು ಬಸವರಾಜಣ್ಣವರು ಎಲ್ಲ ಇದು ಮಾಡಿದ್ದಾರೆ. ನಾಳೆಗೆ ಅದೆಲ್ಲ ಮಾಡಬೇಕು ಅಂತ ಇದು ಮಾಡ್ತಾಯಿದ್ದೀವಿ ಸರ್. ಸ್ಕೂಲ್ ಮಕ್ಕಳಿಗೆ ಬುಕ್ಸು ಎಲ್ಲನೂ ಕೊಡ್ತಾಯಿದ್ದೀವಿ ನಾಳೆ.
ಇವತ್ತು ಎಲ್ಲ ಕೂಡ ಕಂಠೀರವ ಸ್ಟುಡಿಯೋಗೆ ಹೋಗಿ ಪೂಜೆ ಸಲ್ಲಿಸುವಂಥದ್ದು, ಪುನೀತ್ ಅವರ ಹೆಸರಲ್ಲಿ ಬೇರೆ ಬೇರೆ ಕಾರ್ಯಕ್ರಮ, ಸಮಾಜಮುಖಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ.
ಇಲ್ಲ ಸರ್, ಅಲ್ಲಿ ಹೋಗಿ ಎಲ್ಲ ಮಾಡಬೇಕು ಅನ್ಕೊಂಡಿದ್ದು, ಇಲ್ಲೇ ಮಾಡ್ತಾ ಇರೋದ್ರಿಂದ ಇವತ್ತು ಅಲ್ಲಿ ಹೋಗಿ ಇದು ಮಾಡಿಲ್ಲ.
ಸೊ ಅದು ಯಾವ ರೀತಿ
ಇನ್ನೊಂದು ದಿನ ಹೋಗಿ ಅಲ್ಲಿ ಎಲ್ಲರಿಗೂ ಲಾಡು ಇದೆಲ್ಲ ಹಂಚ್ಬೇಕು ಅಂತ ಎಲ್ಲನೂ ರೆಡಿ ಮಾಡಿದ್ದೀವಿ ಸರ್.
ಅವ್ರ ಕುಟುಂಬಸ್ಥರನ್ನ ಭೇಟಿ ಮಾಡಿ
ಹಾಂ, ಭೇಟಿ ಮಾಡಿ ಇದು ಮಾಡಬೇಕು ಅಂತ ಇದು ಮಾಡಿದ್ದೀವಿ ಸರ್. ಇವರು ಅವರ ರಾಜ್ಕುಮಾರ್ ಕುಟುಂಬ ಅವ್ರ ಸಂಬಂಧಿಕರೇ ಸರ್, ಇವರು ಬಸವರಾಜ್ ಅವರು.
ಯಾವ ರೀತಿ ಮುಂದಿನ ದಿನಗಳಲ್ಲಿ ಬೇರೆ ರೀತಿ ಕಾರ್ಯಕ್ರಮಗಳ ಆಯೋಜನೆ ಮಾಡಬೇಕು?
ಸರ್, ಮುಂದೆ ಇನ್ನೂ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ ಇಲ್ಲಿ. ಅದು ಹೇಳಿದ್ದಾರೆ, ಇದೇ ಜಾಗದಲ್ಲಿ ಎಲ್ಲ ಇದು ಮಾಡಿ ಗ್ರ್ಯಾಂಡಾಗಿ ಮಾಡಿ ಇನ್ನು ನೆಕ್ಸ್ಟ್ ವರ್ಷದಿಂದ ಆದಷ್ಟು ಒಂದು ಬೇರೆ ಥರ ಫಂಕ್ಷನ್ಗಳು ಮಾಡಿ ಸಾವಿರಾರು ಜನ ಸೇರಿಸಿ ಮಾಡಬೇಕು ಅಂತ ಇದು ಮಾಡ್ಕೊಂಡಿದ್ದೀವಿ ಸರ್. ಇಲ್ಲಿ ಮಾಡಿದ್ದೀವಿ ಸರ್.
ಅಪ್ಪು ಅವ್ರನ್ನ ಭೇಟಿ ಮಾಡಿದ್ರ ಸರ್ ನೀವು?
ಮಾಡ್ತೀನಿ
ಯಾವ ಒಂದು ಯಾವ್ದಾದ್ರು ಒಂದು ಘಟನೆ ನೆನಪು ಮಾಡ್ಕೋಬೇಕು ಅನ್ನೋದಾದ್ರೆ ಅವ್ರ ಜೊತೆಗಿದ್ದಿದ್ದು?
ಸರ್. ಇಲ್ಲೇ ನಮ್ಮ ಊರಿಗೆ ಬಂದಿರೋ ಗೌರ್ಮೆಂಟ್ ಸ್ಕೂಲ್ಗೆ ನಾವು ಅವ್ರನ್ನ ಏನಾದರೂ ಏನು ಕೇಳಲಿಲ್ಲ ಸರ್. ಮಕ್ಳಿಗೆ ಇಲ್ಲಿ ಒಂದು ಫಂಕ್ಷನ್ ಮಾಡೋಕ್ಕೆ ಏನೂ ಇದಿಲ್ಲ ಸರ್, ಇಲ್ಲಿ ಏನೋ ಒಂದು ಇದು ಮಾಡಿಕೊಡಿ ಅಂತ ಕೇಳ್ದು. ಈಗ ನಾನೇ ಮಾ ಯಾರಿಗಾರು ಹೇಳ್ತೀನಿ ಮಾಡಿಸ್ಕೊಡ್ತೀನಿ ಅಂದರು. ಸರ್ ನಿಮ್ಮ ಇಷ್ಟ ಹೆಂಗಾರ ಮಾಡಿ ಸರ್ ಅಂದಾಗ ಸ್ಪಾಟಲ್ಲೇ ಎರಡು ಲಕ್ಷ ರೂಪಾಯಿ ಅಮೌಂಟು ಕೊಟ್ಬಿಟ್ಟು ಹೊರಟೋದ್ರು ಸರ್ ಅವರೇ. ನಿಮ್ಗೆ ಸಾಲನಿಲ್ಲ ಅಂದರೆ ಬಂದು ಮೀಟ್ ಮಾಡಿ, ನನಗೆ ನಿಮ್ಗೆ ಏನು ಸಹಾಯ ಬೇಕೋ ನಾನು ಮಾಡ್ತೀನಿ ಅಂತ ಹೇಳಿದ್ರು ಸರ್.
ಸರ್ಕಾರಿ ಶಾಲೆ ಯಾವುದು sir?
ಹೌದು sir, Government school sir, Abhishek Manchanakopplu.
School ಯಾವುದು? ಮಂಚಗಡ.
ಹಾಂ, ಗೌರ್ಮೆಂಟ್ ಶಾಲೆಗೆ ಬಂದು ಎರಡು ಲಕ್ಷ ಅಮೌಂಟ್ ಕೊಟ್ಬಿಟ್ಟು ಸಾಲನಿಲ್ಲ ಅಂದರೆ ಬಂದು ಮೀಟ್ ಮಾಡಿ ನನ್ನ, ನಿಮ್ಗೆ ಏನು ಸಹಾಯ ಬೇಕು ನಾನು ಮಾಡ್ತೀನಿ ಅಂತ ಹೇಳಿದರು ಸರ್ ಮಕ್ಳಿಗೆ.
ಸ್ಕೂಲ್ಗೆ ಕೇಳಿದ ತಕ್ಷಣ ಎರಡು ಲಕ್ಷ ಕೊಟ್ರಾ?
ಕೇಳ
ಹೌದು ಸರ್, ಕೇಳಿ ಎಲ್ಲ ನೋಡಿದ್ರು ಎಲ್ಲ ಅಲ್ಲಿ ವಾತಾವರಣ ಎಲ್ಲ ಹೆವಿ ಮಕ್ಕಳವೆ. ಹಾಡು ಮಕ್ಳಿಗೆ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಮಾಡಿಕ್ಕೆ ಒಂದು ಇದು ಮಾಡಿಕ್ಕೆ ಅವ್ರಿಗೆ ಏನು ಅಂದರೆ ಅಲ್ಲಿ ಏನು ಜಾಗ ಇರಲಿಲ್ಲ.
ಕೇಳಿದ ತಕ್ಷಣನೇ.
ಹಾಗಾಗಿ ಕೇಳ್ದಕ್ಕೆ ಇದು ಮಾಡಿದ್ರು ಸರ್, ಚೆಕ್ ಕೊಟ್ಟರು
ಸರ್, ಅವರು ಇದ್ದ ಅವ್ರು ಇದ್ದಾಗ ಮಾಡಿದಂಥ ಕಾರ್ಯಗಳು ಜನಗಳಿಗೆ ಗೊತ್ತಾಗಿರ್ಲಿಲ್ಲ. ಅವ್ರು ಹೋದ್ಮೇಲೆ ಒಂದೊಂದಾಗಿ ಅವ್ರು ಮಾಡಿರೋಂಥ ಕಾರ್ಯಕ್ರಮಗಳು ಜನರ ಬಾಯಿನಲ್ಲಿ ಬರ್ತಾ ಇದೆ.
ಸರ್. ಅವರು ಇದ್ದಾಗ ಅವರು ಏನು ಅನ್ನೋದೇ ಗೊತ್ತಿರಲಿಲ್ಲ, ಮಾಮೂಲಿ ಜನರಲಾಗಿ ಎಲ್ಲ ಅನ್ಕೊಬಿಟ್ಟಿದ್ರು.
ಅವರ ಒಂದು ಸರಳತೆ ಆಯ್ತಲ್ಲ.
ಸತ್ ಮೇಲೆ ಗೊತ್ತಾಯಿತು ಅವರು ಒಂದು ದೇವ್ರಿಗೆ ಸಂಬಂಧಪಟ್ಟವರು ಅಂತ ಗೊತ್ತಾಗೋಗಿದೆ. ಈಗ ನಾವು ಎಲ್ಲೇ ಹೋದ್ರು ದೇವಸ್ಥಾನದಲ್ಲಿ ಯಾವ ಫೋಟೋನೂ ಯಾರ್ದು ಮುಳುಗಲ್ಲ. ಪುನೀತ್ ಅವ್ರದ್ದು ಪ್ರತಿಯೊಂದು ದೇವಸ್ಥಾನದಲ್ಲಿ ಹೋದರೆ ಹೊರಗಡೆ ಫಸ್ಟ್ ಫೋಟೋ ಅವಂದೇ ಇರ್ತದೆ. ಈಗ ಅವ್ರ ಕೈ ಮುಗಿದ್ಬಿಟ್ಟು ಆಮೇಲೆ ಒಳಗಡೆ ಹೋಯ್ತಾವ್ರೆ ದೇವಸ್ಥಾನಕ್ಕೆ.